ಆಗಿದೆ. ಎಲ್ಲ ಪ್ರೋಗ್ರಾಮ್ ಸೆಟ್ ಇದೆ. ಪ್ರೋಗ್ರಾಮ್ ಸೆಟ್ ಇರುವಾಗ ಮನಸ್ಸಲ್ಲಿ ವ್ಯರ್ಥ ಸಂಕಲ್ಪಗಳೂ ಬರೋದಿಲ್ಲ. ಆಮೇಲೆ ಮನಸ್ಸು ಚಂಚಲವಾಗಿರುವುದಿಲ್ಲ, ಮನಸ್ಸಲ್ಲಿ ಸ್ಥಿರಮೆ ಇರ್ತದೆ. ಇದು ನನ್ನ ಕೈಯಲ್ಲಿದೆ, ನಾನು ಮನಸ್ಸಿನ ಮಾಸ್ಟರ್ ಆಗಿದ್ದೀನಿ, ನಾನು ಹೇಳಿದಂಗೆ ನನ್ನ ಮನಸ್ಸು ಮತ್ತು ಬುದ್ಧಿ ನನ್ನ ಜೊತೆಯಲ್ಲಿ ಇರಬೇಕಾಗಿದೆ. ಸಂಸ್ಕಾರ ಅಂದರೆ ನಾನು ಏನು ಬೇಕು ಅಂತಕ್ಕಂಥದ್ದು ಸೆಲೆಕ್ಟ್ ಮಾಡಿಕೊಂಡು ಅದೇ ರೀತಿಯಲ್ಲಿ ನನ್ನ ಭಾವ ಸ್ವಭಾವಗಳನ್ನು ರೂಪಿಸಿಕೊಂಡು ನಾನು ಮುಂದೆ ವರಿಸ್ತಾ ಇರ್ತೇನೆ. ಸೊ ನಾಳೆಯಿಂದ ಎದ್ದ ತಕ್ಷಣವೇ ಏನು ಮಾಡಬೇಕು? ಮನಸ್ಸಿಗೆ ಒಂದು ಪ್ರೋಗ್ರಾಮ್ ಕೊಡಬೇಕು.
Time table.
ಎರಡನೇದಾಗಿ, ನನ್ನ ಜೀವನದಲ್ಲಿ ಏನಾಗದು ಆಗಿದನ್ನು ಒಳ್ಳೆಯದೇ ಆಗುತ್ತದೆ. As you think so shall you become ಅಂತ ಹೇಳ್ತಾರೆ. ನೀವು ಹೇಗೆ ಸಂಕಲ್ಪ ಮಾಡ್ತೀರಿ ಅದರಂತೆ ನಿಮ್ಮ ಜೀವನ ಆಗ್ತದೆ. ನಾನು ಯಾರ ಜೊತೆಯಲ್ಲಿ ಜೀವನ ಮಾಡ್ತಾ ಇದ್ದು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ?
ಪರಮಾತ್ಮನ ಜೊತೆ.
ಯಾರ ಜೊತೆಯಲ್ಲಿ ಜೀವನ ಮಾಡ್ತೀನಿ?
ಪರಮಾತ್ಮನ ಜೊತೆ, ತಂದೆ ಜೊತೆ.
ತಂದೆ ತಂದೆ
ನನ್ನ ನಿಜವಾದ ತಂದೆಯ ಜೊತೆಯಲ್ಲಿ ನಾನು ಜೀವನ ಮಾಡ್ತಾ ಇದ್ದೀನಿ. ಪಕ್ಕ ನಿಶ್ಚಯ ಬುದ್ಧಿ ವಿಜಯ ಗೊತ್ತಾಯ್ತಾ?
ಹೌದು.
ಅಣ್ಣವರು ಹೇಳಿದರೆ ಅಯ್ಯೋ ಅವ್ರಿಗೆ ಕಾಣಿಸೋದೇ ಇಲ್ಲ, ಎಲ್ಲಿ ಇರ್ತಾರೆ ನಮ್ಗೇನು ಗೊತ್ತದೆಯಾ, ಅವ್ರಿಗೆ ಏನಾದ್ರೂ ಕಾಣಿಸ್ತಾ ಇರ್ಬೇಕು, ಅವ್ರ ಜೊತೆಯಲ್ಲಿ ಇರ್ತಾರೆ, ನಾವು ಎಲ್ಲಿ ಇರ್ಲಿಕ್ಕೆ ಆಗ್ತದೆ? ನೋ. ಬಾಬಾವರ ಮಹಾವಾಕ್ಯ, ಜಬ್ ಸೆ ಮೈ ಸೃಷ್ಟಿ ಮೇ ಆಯಾ ಹೂಂ ತಬ್ ಸೆ ಮೈ ಮೇರೆ ಬಚ್ಚೋಂ ಕೆ ಸಾಥ್ ಹೂಂ. ನಾನು ಯಾವಾಗ ಸೃಷ್ಟಿಯಲ್ಲಿ ಬಂದಿದ್ದೀನಿ ಆವಾಗಲಿಂದ ನಾನು ನನ್ನ ಮಕ್ಕಳ ಜೊತೆಯಲ್ಲಿನೇ ಇರ್ತೀನಿ. ಗೊತ್ತಾಯ್ತಾ ಮಕ್ಕಳು? ಹಲೋ, ಮಾತೇನು ನನ್ನ ಜೊತೆಯಲ್ಲಿ ಇದಿಲ್ಲಪ್ಪ. ಹಲೋ, ಕೇಳಿದಿರಾ? ಯಾರ ಜೊತೆಲಿ ಇರ್ತಾರೆ?
ತಂದೆ ಜೊತೆ ಇರ್ತಾರೆ.
ಯಾರಿರ್ತಾರೆ?
ತಂದೆ
ಯಾರು?
ತಂದೆ.
ಸರ್ವಶಕ್ತಿಮಾನ್, ಆಲ್ಮೈಟಿ ಅಥಾರಿಟಿ, ನನ್ನ ನಿಜವಾದ ತಂದೆ ನನ್ನ ಜೊತೆಯಲ್ಲಿ ಯಾವಾಗಲೂ ಇರ್ತಾರೆ. ಮೇರೆ ಬಚ್ಚೆ ಕಭಿ ಮುಜೆ ಯಾದ್ ಕರೆ ಮೈ ಹಾಜಿರ್ ಹೋ ಜಾತಾ. ನನ್ನ ಮಕ್ಕಳು ಯಾವಾಗ ನೆನಪು ಮಾಡ್ತೀರ ನನ್ನ, ನಾನು ಹಾಜರಾಗ್ತೀನಿ.
ಹಾಜರು.
ನಿಮ್ಮ ಮುಂದೆ ಬಂದು ಜಿ ಹಜೂರ್ ಹಾಜಿರ್, ಏನು ಕೆಲಸ ಮಾಡಬೇಕು ಹೇಳ್ರಿ ಅಂತಾರೆ. ಗೊತ್ತಾಯ್ತಾ? ಹಲೋ.